ಇವತ್ತು ನನ್ನ ಫ್ರೆಂಡ್ಸ್, ಇವತ್ತು ನಾನು ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ನಿಂತು ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲೊಂದು ಸ್ವಾರಸ್ಯಕರಾದ ವಿಚಾರ ನಿಮ್ಮಲ್ಲಿ ಇವತ್ತು ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ. ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಯಲ್ಲಿ ಬೇಲಿಯೇ ಎದ್ದು ಹೊಲ ಮೈದಂತೆ ಅಂತ ಹೇಳಿ ಒಂದು ಗಾದೆ ಮಾತಿದೆ. ಅದಕ್ಕೆ ಸರಿಯಾದ ಹೇಳಿ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಗ್ರಾಮ ಪಂಚಾಯಿತಿಲಿ ಕೆಲಸ ಮಾಡ್ತಾ ಇರೋಂತಹ ಸಿಬ್ಬಂದಿಯೇ ನರೇಗಾ ಯೋಜನೆಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಒಂದು ಆರೋಪ. ಅಂತ ಹೇಳಿದ್ರೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಬಿನಾಮಿ ಹೆಸರುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಂದ ಹಿಡಿದು ಉಪಾಧ್ಯಕ್ಷರಿಂದ ಹಿಡಿದು ಈ ಭಾಗದ ಎಲ್ಲ ಕಾಂಗ್ರೆಸ್ ಮುಖಂಡರು ಒಂದು ಆರೋಪನ ಕೇಳಿ ಬರ್ತಾನೆ ಇದೆ. ಬಹಳ ಹಲವಾರು ವರ್ಷಗಳಿಂದ ಇಲ್ಲಿ ಬೇರ್ ಬಿಟ್ಟಿರುವಂತಹ ಒಬ್ಬ ಸಿಬ್ಬಂದಿ ಬಿನಾಮಿ ಹೆಸರಿನಲ್ಲಿ ತಮ್ಮ ನರೇಗಾ ಯೋಜನೆಯಲ್ಲಿರುವಂತಹ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ ಹಾಗೆ ಅಂತೇಳಿ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗಿರೋದು ಈ ಪಂಚಾಯತಿನೇ. ಅಂದ್ರೆ ಈ ಗ್ರಾಮ ಪಂಚಾಯತಿಯ ಏನು ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ಬಹಳ ಒಳ್ಳೆ ಹೆಣ್ಮಗಳು. ಆದ್ರೆ ಅದು ಏನೋ ಗೊತ್ತಿಲ್ಲ, ಆ ಒಬ್ಬ ಕಂಪ್ಯೂಟರ್ ಆಪರೇಟರ್ನ ಪರವಾಗಿ ಇಬ್ರು ಮಾತಾಡ್ತಾರೆ ಹೊರತು ಇಲ್ಲಿ ಏನು ಸತ್ಯ ಏನಿದೆ ಅಸತ್ಯ ಏನಿದೆ ಅನ್ನೋದ್ರ ಬಗ್ಗೆ ಅವರು ಮಾತಾಡೋದೇ ಇಲ್ಲ. ಅದು ಒಂದು ಸ್ವಲ್ಪ ಬೇಸರದ ಸಂಗತಿನೇ ಅದು. ಯಾಕೆಂದರೆ ಒಬ್ಬ ಅಧಿಕಾರಿಯಾಗಿ ಆ ಇನ್ನೊಬ್ಬ ಕೆಳಗಿನ ಸಿಬ್ಬಂದಿ ತಪ್ಪು ಮಾಡ್ತಾ ಇದ್ದಾಗ ತಿದ್ದಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಬಿನಾಮಿಯಾಗಿ ಕೆಲಸ ಮಾಡಬಾರ್ದು. ಯಾಕೆಂದರೆ ಅವ್ರಿಗೆ ಸರ್ಕಾರದಿಂದ ಸಂಬಳ ಬರುತ್ತೆ. ಸಂಬಳ ಬಂದಿದ್ದರಲ್ಲಿ ಅವ್ರ ಕೆಲಸ, ಅವರು ಕುಟುಂಬ ನಿರ್ವಹಣೆ ಮಾಡಬೇಕು ಅಂತಾರೆ. ಅವರು ವ್ಯಾಪಾರ ವಹಿವಾಟುಗಳು ಬೇರೆ ಏನಾದರೂ ಮಾಡ್ಬೋದು. ಆದರೆ ಪಂಚಾಯಿತಿಯಿಂದ ಯಾವುದೇ ಲಾಭ ಪಡಿಬಾರ್ದು ಅಂತ ಹೇಳಿ ಕಾನೂನಲ್ಲೇ ಇದೆ. ಆದರೆ ಇವರು ಬೆನಾಮಿಯಾಗಿ ಇವರು ಪಂಚಾಯಿತಿಯಿಂದ ಲಾಭ ಪಡಿತಾ ಇರುವಂತಹ ವಿಚಾರನ ಇಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರುಗಳೇನೆ ನಮ್ಮಲ್ಲಿ ಅವರು ಅಸಮಾಧಾನನ ಹೊರ ಹಾಕ್ತಾನೆ ಇದ್ದಾರೆ. ನಾನು ಈ ಪಂಚಾಯಿತಿಯ ಉಪಾಧ್ಯಕ್ಷರು ಬಹಳ ಒಳ್ಳೆ ಮನುಷ್ಯ, ಜಯರಾಮ್ ರೆಡ್ಡಿ ಅವರು ಬಹಳ ಒಳ್ಳೆ ಮನುಷ್ಯ. ಅವ್ರಿಗೇನು ಇಲ್ಲಿ ಈ ಪಂಚಾಯಿತಿಯಿಂದ ಲಾಭ ಆಗ್ಬೇಕಾಗಿರೋದು ಏನೂ ಇಲ್ಲ, ಬಹಳ ಒಳ್ಳೆ ಮನುಷ್ಯ ಅವರು. ಸೊ ಅವರು ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ಏನೋ ಗ್ರಾಮ ಪಂಚಾಯತಿನ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಆ ಒಬ್ಬ ಏನು ಸಿಬ್ಬಂದಿ ಇದ್ದಾನೆ ಅವನು ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಹೇಳಿ EO ಅವರಿಗೆ ಒಂದು ಲೆಟರ್ ಆದರೂ ಮಾಡಬೇಕು. ಇಲ್ಲಿ ರೆಸೊಲ್ಯೂಷನ್ ಒಂದು ಪಾಸ್ ಮಾಡಬೇಕಾಗುತ್ತೆ. ರೆಸೊಲ್ಯೂಷನ್ ಪಾಸ್ ಮಾಡಿ ಆ ರೆಸೊಲ್ಯೂಷನ್ ಕಾಪಿನ EO ಅವ್ರಿಗೆ ಕಳಿಸಿದ್ರೆ ಖಂಡಿತವಾಗೂ ಇಲ್ಲಿಂದ ಅವ್ರಿಗೆ ವರ್ಗಾವಣೆ ಆಗೋದಕ್ಕೆ ಒಂದು ಚಾನ್ಸಸ್ ಇರುತ್ತೆ. ಸೊ ಬರೇ ಅವರು ಈ ರೀತಿ ಅವರು ಬೆನಾಮಿ ಹೆಸರಲ್ಲಿ ಹಣ ಮಾಡ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಕಾಮಗಾರಿಗಳನ್ನ ನಡೆಸಿದ್ದಾರೆ, ಅವ್ರದ್ದು ಮಾತ್ರನೇ ಅವರು ಸಂಪಾದನೆ ಮಾಡ್ಕೊಳ್ತಾ ಇದ್ದಾರೆ, ಬೇರೆಯವ್ರನ್ನ ಅದನ್ನ ಫೀಡ್ ಮಾಡೋದಿಲ್ಲ, ಈ ರೀತಿ ಒಂದು ಆರೋಪಗಳು ಮಾಡ್ತಾ ಇದ್ರೆ ಪ್ರಯೋಜನ ಇಲ್ಲ. ಸದಸ್ಯರು ಸಹ ಒಂದಾಗಿ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸನ ಮಾಡಬೇಕಾಗುತ್ತೆ. ಗ್ರಾಮ ಪಂಚಾಯಿತಿ ಆಕ್ಟಲ್ಲೇ ಇದೆ, ಯಾರೂ ಸಹ ಗ್ರಾಮ ಪಂಚಾಯಿತಿಯ ಒಬ್ಬ ಸಿಬ್ಬಂದಿ ಆಗಿದ್ರೆ ಅವರ ವೇತನನ ಮಾತ್ರ ಸರ್ಕಾರ ವೇತನ ಕೊಡುತ್ತೆ, ಆ ವೇತನದಲ್ಲಿ ಮಾತ್ರನೇ ಅವರು ಇರಬೇಕಾಗುತ್ತೆ, ಕುಟುಂಬ ನಿರ್ವಹಣೆ ಮಾಡಬೇಕಾಗುತ್ತೆ, ಅಥವಾ ಅವರು ಬೇರೆ ವ್ಯವಹಾರಗಳು ಮಾಡ್ಬೋದು. ಆದ್ರೆ ಪಂಚಾಯಿತಿಯಿಂದ ಯಾವುದೇ ರೀತಿಯಲ್ಲೂ ಲಾಭ ಪಡಿಬಾರ್ದು. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಹೊಲಾನೇ ಎದ್ದಿ ಮೇಯ್ದಂತೆ ಅಂತ ಹೇಳಿ ಇದೆಯಲ್ಲ, ಆ ರೀತಿ ಬೇಲಿಯೇ ಇದ್ದು ಹೊಲ ಮೇಯ್ದಂತೆ ಅಂತ ಏನು ಗಾದೆ ಮಾತಿದೆ, ಆ ಮಾತಿಗೆ ಇಲ್ಲಿ ಸರಿಯಾಗಿದೆ ಇಲ್ಲಿ. ಯಾಕೆಂದ್ರೆ ಅವರು ಇಲ್ಲಿ ಸಿಬ್ಬಂದಿ ಆಗಿದ್ದಾರೆ, ಇಲ್ಲಿ ವೇತನ ಕೂಡ ಪಡಿತಾರೆ. ಆದರೂ ಸಹ ಅವರು ಇಲ್ಲಿ ಬೆನಾಮಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಆರೋಪ ಮಾಡ್ತಾ ಇದ್ದಾರೆ. ಇದು ಹಲವಾರು ದಿನಗಳಿಂದ ಮುಸುಕಿನ ಗುದ್ದಾಟ ಸಹ ನಡೀತಾನೆ ಇದೆ. ಖಂಡಿತವಾಗೂ ಇಒ ಅವರು ಇದರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಇಒ ಅವರು ಕ್ರಮ ತೆಗೆದುಕೊಂಡು ನೋಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವಂತೂ ಸಿಇಒನ ಭೇಟಿಯಾಗಿ ಇದರ ಎಲ್ಲ ಮೂಲ ದಾಖಲೆಗಳು, ಅವರೆಲ್ಲ ಎಲ್ಲೆಲ್ಲೆಲ್ಲ ಕೆಲಸ ಮಾಡಿದ್ದಾರೆ ಅನ್ನೋದು, ಬೆನಾಮಿ ಹೆಸರಲ್ಲಿ ಯಾರ್ಯಾರ ಹೆಸರಲ್ಲೆಲ್ಲ ಕೆಲಸ ಮಾಡಿದ್ದಾರೆ ಅಂತ ದಾಖಲೆಗಳು ನಮ್ಮಲ್ಲಿದೆ. ನಾನು ಎಲ್ಲವನ್ನೂ ತಗೊಂಡೋಗಿ ಸಿಇಒ ಅಲ್ಲಿ ನಾನು ದೂರು ಕೊಡೋಕ್ಕೆ ಈ ಮುಂದಕ್ಕೆ ಮುಂದಾಗ್ತೀನಿ.